ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
Hello friends, welcome back our YouTube channel. So ವಿಷಯ ಏನಂತ ಅಂದರೆ, ಈ ಏರ್ಪೋರ್ಟಲ್ಲಿ ಏನು ಮೆಗಾ ಕ್ಯಾಬ್ ಇದ್ವು ಅಂದರೆ ಏರ್ಪೋರ್ಟ್ ಟ್ಯಾಕ್ಸಿ ಇದ್ವಲ್ಲ, ಅದೇ ಅವ್ರ ಕಂಪ್ನಿಯಿಂದನೇ ಇವಾಗ ಓನರ್ಶಿಪ್ಪಿಗೆ ಕಾರ್ ಕೊಡ್ತಿದ್ದಾರೆ. ಸ್ವಿಫ್ಟ್ ಡಿಸೈರನ್ನ ಸ್ಟಾರ್ಟಿಂಗ್ ಏನೋ ಮೂವತ್ತೈದು ಸಾವಿರ ಡೆಪಾಸಿಟ್ ಇರುತ್ತಂತೆ. ಸೊ ಡೈಲಿ ಸಾವಿರದ ನೂರು ರೂಪಾಯಿ ಕಟ್ಟೋದು. ಮೂ ಒಂದು ತಿಂಗಳು ಮೂವತ್ತ್ಮೂರು ಸಾವಿರ, ಅಲ್ಲಿಗೆ ನಲವತ್ತೆಂಟು ತಿಂಗಳು ಹದಿನಾರು ಲಕ್ಷ ಹದಿನಾರು ಲಕ್ಷ ಚಿಲ್ಲರೆ ಆಯಿತು. ಪ್ಲಸ್ ಮೂವತ್ತೈದು ಸಾವಿರ ಸೇರಲೆ ಹದಿನಾರು ಲಕ್ಷದ ಎಂಬತ್ತೈದು ಸಾವಿರದ ಅಮೌಂಟ್ ಆಯ್ತದೆ ನಿಮಗೆ. ಅಲ್ಲಿಗೆ ಹತ್ತತ್ರ ನಲವತ್ತೆಂಟು ತಿಂಗಳು ಐವತ್ತು ತಿಂಗಳು ಆಗುತ್ತಂತೆ. ಸೊ ಅದ್ರ ಬಗ್ಗೆ ಅವ್ರಿಗೆ ಕಾಲ್ ಮಾಡ್ತೀನಿ. ಕಾಲ್ ಮಾಡಿದಾಗ ಯಾವ ಥರ ಇನ್ಫಾರ್ಮ್ ಕೊಡ್ತಾರೆ, ಅವ್ರವ್ರದ್ದು ಏನು ರೂಲ್ಸ್ ಐತೆ ಅದನ್ನೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಅದಾದಮೇಲೆ ನಿಮಗೆ ಕಾರ್ ತಗೋಬೇಕಾ ಬಿಡಬೇಕಾ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಇನ್ಯಾಕೆ ಲೇಟ್ ಮಾಡೋದು, ಬನ್ನಿ ಕಾಲ್ ಮಾಡೋಣ. ನೋಡಿ ಇವಾಗ ಅವ್ರಿಗೆ ಕಾಲ್ ಮಾಡ್ತೀನಿ. ಇನ್ನು ಕಡಿಮೆ ಮೆಸೇಜ್ ಹಾಕಲ್ಲ ಗುರು. ನೋಡಿ ತೋರಿಸ್ತೀನಿ ಇಲ್ಲಿ. ಹಾಂ, ಚಾಲಕರಿಂದ ಮಾಲೀಕರಾಗುವ ಸುವರ್ಣಾವಕಾಶ ಅಂತೆ. ನೈನ್ ತ್ರೀ ಫೈವ್ ತ್ರೀ ಮಾಡೋಣ ಲಾಸ್ಟ್ ನಂಬರಿಗೆ. ಸೊ ಯಾವ ಥರ ಏನೇನು ಇನ್ಫಾರ್ಮ್ ಮಾಡ್ತಾರೆ ಅದನ್ನೆಲ್ಲ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. Three double six one.
Call me on the telephone, you hear so far away.
Hello hello
Hello sir, ನಮಸ್ತೆ ಸರ್.
ನಮಸ್ತೆ ಹೇಳಿ.
ಸರ್ ಇದು ಫೋನ್ ಬಂದಿತ್ತು, ಅದಕ್ಕೆ ಫೋನ್ ಮಾಡಿದೆ.
ಆ, ನಿನ್ನೆ ಮಾತಾಡಿದ್ವಲ್ಲ ನಾವು ಗಾಡಿ ಡಿಸೈರು.
ನನಗೆ ಮಾಡಿದ್ರಾ ಸರ್ ನೀವು?
ಹಾ, ನಿನ್ನೆ ಸಂಜೆ ಮಾಡಿದ್ವಲ್ಲ.
ಹೌದಾ
ಅದೇ ಬರ್ತೀನಿ ಅಂತ ಹೇಳಿದ್ರಿ ಏರ್ಪೋರ್ಟ್ ಹತ್ರ, ಅದಕ್ಕೆ ಮತ್ತೆ ನಾನು ಕಾಲ್ ಮಾಡಿದೆ.
ಹಾಂ ಸರ್, ಅದು ಇನ್ಫಾರ್ಮ್ ಮಾಡಿ ಸರ್ ಏನು ಅಂತ, ಕರೆಕ್ಟ್ ಟೈಮ್ ಗೊತ್ತಾಗಿರಲಿಲ್ಲ.
ಓಕೆ, ಇವಾಗ ಇದು I mean ಇವಾಗ ಏನ್ರಲ್ಲಿ ಓಡಿಸ್ತಾ ಇದ್ರ ನೀವು? ಹೌದು ಗಾಡಿ
ವ್ಯಾಗನರ್ ಸರ್.
ವ್ಯಾಗನರ? ಓ, ಇದು ನೀವು ಮಾಮೂಲಿ ಪ್ರಜಿತ್ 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 ಓಕೆ, ನಾನು ಕಾಲ್ ಮಾಡ್ತೀನಿ ಅವ್ರಿಗೆ, ಹೇಳ್ಬಿಡಿ ಒಂದ್ಸಲ ಶ್ಯಾಮ್.
ಹಾಂ
ಹಾ, ಪ್ರಜಿತ್ ಅವ್ರಿಗೆ ಮಾತಾಡಿ, ನಾನು ಇವಾಗ ಕಾಲ್ ಮಾಡ್ತೀನಿ ಅವ್ರಿಗೆ ಕಾಲ್ ಆದ್ಮೇಲೆ. ಓಕೆ, ಹಾ, ಬಾಯ್. ಆ ಇದು ಏನ್ ಗೊತ್ತಾ ಬ್ರದರ್, ಇವಾಗ ಸೇಮ್, ಸೊ ಇವಾಗ ಸೇಮ್ ಅದೇ ಕಾನ್ಸೆಪ್ಟ್ ಅಲ್ಲೇ ನಾವು ಡಿಸೈರ್ ಗಾಡಿ ಕೊಡ್ತಾ ಇದೀವಿ, ಓಕೆನಾ?
ಓಕೆ ಹಾಂ ಹಾಂ
ಸಿ ಎನ್ ಜಿ ಪೆಟ್ರೋಲ್ ಓನರ್ಶಿಪ್ ಸ್ಕೀಮ್ ಇದು. ನಿಮ್ಗೇನು ರೆಂಟ್ ಅಲ್ಲ, ಡ್ರೈವಿಂಗ್ ಕೆಲ್ಸಕ್ಕಲ್ಲ, ನಿಮ್ಗೆ ಸ್ಯಾಲ್ರಿ ತಗೊಂತಾ ಇಲ್ಲ, ಓನರ್ಶಿಪ್ ಸ್ಕೀಮ್ ಅಲ್ಲಿ ಕೊಡ್ತಾ ಇರೋದು.
ಓಕೆ
ಆ, ಅದು ಒಂದು ಬಂದ್ಬಿಟ್ಟು ಮೂವತ್ತೈದು ಸಾವಿರ ಡೌನ್ ಪೇಮೆಂಟ್ ಇರುತ್ತೆ, ಆಯ್ತಾ?
ಓಕೆ ಓಕೆ
ಡೈಲಿ ಸಾವಿರದ ನೂರು ರೂಪಾಯಿ ನೀವು ಕಟ್ಕೊಳೋದು.
ಹಾಂ
ಫೋರ್ ಇಯರ್ಸ್ ಅಗ್ರಿಮೆಂಟ್ ಮಾಡ್ಕೊಡ್ತೀವಿ.
ಹಾಂ
ಫೋರ್ ಇಯರ್ಸ್ ಅಗ್ರಿಮೆಂಟ್ ಕಂಪ್ಲೀಟ್ ಆಗಿದ ತಕ್ಷಣ ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿ ಕೊಡ್ತೀವಿ, ಓಕೆನಾ?
ಓಕೆ.
ಸೇಮ್ ಹಾ, ಸಾವಿರದ ನೂರು ಊಬರ್ಗೆ ಅಟ್ಯಾಚ್ ಮಾಡಿ ಕೊಡೋದು.
ಡೈಲಿ ಸಾವಿರದ ನೂರು ರೂಪಾಯಿನಾ?
ಸೇಮ್ ಅದ್ರಲ್ಲಿ ಹೆಂಗ್ ಮಾಡಿದ್ರು ಹಂಗೇನೆ.
ಹ್ಞೂ
ಬಟ್ ನಮ್ದ್ರಲ್ಲಿ ಏನಂದ್ರೆ ನೀವು ಊಬರ್ ಜೊತೆಗೆ ನೀವು ಯಾವ್ದನ ಮಾಡ್ಕೋಬಹುದು.
ಓಕೆ
ಓಲಾ ಮಾಡೋಂಗಿಲ್ಲ, ರ್ಯಾಪಿಡೋ ಮಾಡೋಂಗಿಲ್ಲ, ಮನೆಗ್ ತಗೊಂಡೋಂಗಿಲ್ಲ, ಅವೆಲ್ಲ ಏನಿಲ್ಲ, ಎಲ್ಲ ಮಾಡ್ಕೋಬಹುದು. ಔಟ್ ಸ್ಟೇಷನ್, ಪರ್ಸನಲ್, ನಾವು ಕೊಡ್ತಾ ಸ್ಟೇಟ್ ಪರ್ಮಿಟ್ ವೆಹಿಕಲ್.
ಹಾಂ ಸರಿ.
ಓಕೆನಾ? ಎಲ್ಲಾನು ಮಾಡ್ಕೊಳ್ಳಿ. ನಮ್ಗೆ ಡೈಲಿ ಸಾವಿರದ ನೂರು ರೂಪಾಯಿ ಕಟ್ಕೊಂಡು ಹೋಗಿ.
ಈಗ ಡೈಲಿ ಸಾವಿರದ ನೂರು ರೂಪಾಯಿ ಅಲ್ಲಿದ್ದು ಅಲ್ಲೇ ಪೇಮೆಂಟಾ ಸರ್ ಇದು?
ಯಾವುದು?
ಈಗ ತೌಸಂಡ್ ಹಂಡ್ರೆಡ್ ಅಂದ್ರಲ್ಲ, ಅದು ಡೈಲಿ ಅವತ್ತಿಂದ ಅವತ್ತೇ ಪೇಮೆಂಟಾ ಅಥವಾ ವೀಕ್ಲಿ ಪೇಮೆಂಟ್ ಬರುತ್ತಾ?
ಹಾ, ಇವತ್ ಇವತ್ತಿಂದ ಡ್ಯೂಟಿ ಮಾಡ್ಕೊಂಡು ನೀವು ನಾಳೆ ಕಟ್ಕೊಳೋದು ಅಷ್ಟೇ.
ಓಕೆ, ಅಲ್ಲಿಗೆ ನಲ್ವತ್ತೆಂಟು ತಿಂಗಳಲ್ಲ?
ನಲ್ವತ್ತೆಂಟು ತಿಂಗಳು, ಐವತ್ತು ತಿಂಗಳು ಬರುತ್ತೆ.
ಹಾಂ
ಹತ್ತತ್ರ ನಿಮ್ಗೆ ಹದಿನಾರು ಮುಟ್ಟುತ್ತೆ. ಗಾಡಿ ಬಂದು ಒಂಬತ್ತು ಲಕ್ಷದ ಗಾಡಿ ಕೊಡ್ತಾ ಇರೋದು.
ಹಾಂ
ಆ ಹದಿನಾರವರೆಗೂ ನಿಮ್ಗೆ ಮುಟ್ಟುತ್ತೆ. ಯಾಕಂದ್ರೆ ನಾಲ್ಕು ವರ್ಷ ಮೇಂಟೆನೆನ್ಸ್ ಇದದ್ದು ನಮ್ದೇ ಇರುತ್ತೆ. ಏನೋ documentation, R C, insurance, tax, permit ಇವೆಲ್ಲ ನಾವೇನೋ ನಿಮ್ಮ ಹತ್ರ ಕೇಳಲ್ಲ, ಎಲ್ಲ ನಾವೇ ನೋಡ್ಕೊಂತೀವಿ.
okay, ಹಾಂ ಹಾಂ ಓಕೆ,
ಮೇಂಟೆನೆನ್ಸ್ ನೀವು ನೋಡ್ಕೊಳ್ಳಿ, ಯಾಕಂದ್ರೆ ನಿಮ್ದು ಸ್ವಂತ ಗಾಡಿ ಕೊಡ್ತಾ ಇರೋದಲ್ವಾ.
ಹಾಂ
ಮೇಂಟೆನೆನ್ಸ್ ಅಂದ್ರೆ ನಿಮ್ಗೆ ಟೂ ಇಯರ್ಸ್ ನ್ಯೂ ವೆಹಿಕಲ್ ಆಗಿರೋದ್ರಿಂದ ನಿಮ್ಗೆ ಏನ್ ಬರಲ್ಲ. ಆಯಿಲ್ ಚೇಂಜ್ ಅವು ಇವು ಇರ್ತವೆ.
ಹಾಂ
ಆಯಿಲ್ ಚೇಂಜ್ ಎಲ್ಲ ನಿಮ್ಗೆ ಅಮ್ಮಮ್ಮ ಅಂದ್ರೆ ಎರಡೂವರೆ ಮೂರ್ ಸಾವಿರಕ್ಕೆ ಮುಗ್ದೋಗುತ್ತೆ. ಅದು ಏನು ಆರ್ ತಿಂಗಳಿಗೆ, ಮೂರ್ ತಿಂಗಳಿಗೆ, ಇಲ್ಲಾಂದ್ರೆ ಹತ್ತು ಸಾವಿರ ಕಿಲೋಮೀಟರ್ ಒಂದ್ಸಲ, ಆತರ ಇರುತ್ತೆ ಇದು ಕಾನ್ಸೆಪ್ಟ್.
ಹಾಂ ಓಕೆ ಸರ್, ಮತ್ತೆ ಇದು ಬೇರೆದ್ರಲ್ಲಿ ಎಲ್ಲಿ?
ಹಾ, ನಮ್ದೇನು ಎಕ್ಸ್ಟ್ರಾ ಕಿಲೋಮೀಟರ್ಸ್ ಅವೆಲ್ಲ ನಾವೇನ್ ಹಾಕಲ್ಲ. ನೀವ್ ಏನಾದ್ರು ಮಾಡ್ಕೊಳ್ರೆ ಅಂತ ನಾವೇ ಹೇಳ್ತಾ ಇದೀವಲ್ಲ.
ಓಕೆ, ಬಟ್ ಸರ್ ಇವಾಗ ರಜಾ ಹಾಕಿರ್ತಾರೆ ನೋಡಿ, ಒಂದು ಎರಡು ಮೂರು ದಿವಸ ಊರಿಗೆ ಗೀರಿಗೆ ಹೋಗಿರ್ತೀವಿ,
ಹಾ, ಅವಾಗಿದ್ದು ಕಟ್ಕೋಬೇಕು ನೀವು.
ಅವತ್ತು ಕಟ್ಟಲೇಬೇಕು.
ಹಾ, ಕಟ್ಕೋಬೇಕು ಅಂದ್ರೆ ಏನ್ ಮಾಡ್ತೀರಾ, ಇವಾಗ ಊರಿಗೆ ಹೋಗ್ತಿದೀರಾ ಅಂದ್ರೆ ಒಂದಿನ ಮುಂಚಿತವಾಗಿ ನೀವೇನೋ ಸಂಪಾದನೆ ಮಾಡ್ಕೋಬೇಕು, ಆಯ್ತಾ?
ಹಾಂ ಹಾಂ
ಇಲ್ಲ ಯಾವ್ದನ ಇದ್ರೆ ಅಮೌಂಟ್ ನೀವು ಕಟ್ಕೊಂಡು ಆಮೇಲೆ ಊರಿಗೆ ತಗೋ. ಯಾಕಂದ್ರೆ ಇ ಎಂ ಐ ಬೀಳ್ತಾ ಇಲ್ಲ, ವಿ ಎಂ ಐ ನೀವು ಕಟ್ಕೊಂಡಿಲ್ಲ ಅಂದ್ರೆ ಇವಾಗ ಏನ್ ನಾವು ನಾಲ್ಕು ವರ್ಷ ಅಂತ ಇದೀವಿ, ಆ ನಾಲ್ಕು ವರ್ಷದ ಮೇಲೆ ಮತ್ತೆ ಮೂರ್ ದಿನ ನಾಲ್ಕು ದಿನ ಜಾಸ್ತಿ ಆಗ್ಬಿಡುತ್ತೆ tenure, correct ಅಲ್ವಾ?
ಹಾಂ okay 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 ಹಾಂ
ಸೊ ಆತರ ಆ ಇರುತ್ತೆ. ನೀವು ಇ ಎಂ ಐ ಕಟ್ಕೊಂತಾ ಇದ್ರೆ ಅವತ್ತಿಂದ ಅವತ್ತಿಂದ ನಿಮ್ಗೂ ಬೇಗ ಗಾಡಿ ಸ್ವಂತ ಆಗುತ್ತೆ.
ಹಾಂ
ಆ ಕಡೆ ಈ ಕಡೆ ನೀವು ಕಟ್ಕೊಳೋದು ಬೇಗ ಕ್ಲಿಯರ್ ಆಗ್ಬಿಡುತ್ತೆ.
ಸರಿ ಸರ್, ಮತ್ತೆ ಇದು ಗಾಡಿ ಯಾವುದು ಸರ್ ಕೊಡ್ತಾರೆ ಸ್ವಿಫ್ಟಲ್ಲಿ?
ಹಾ, ಟೂರೆಸ್ ಇವಾಗ ಎಪ್ಪತ್ತೈದು ಬುಕಿಂಗ್ ಆಗೋ, ಎಪ್ಪತ್ತೈದು ಬುಕಿಂಗು ಬರೀ ಡಿಸೈರ್ಗೆ ಆಗಿರೋದು. ಇವಾಗ ಆಲ್ಮೋಸ್ಟ್ ಎಲ್ಲಾರು ಬಂದಿರೋದು ವ್ಯಾಗನಾರ್ ಓಡಿಸ್ತಾರವ್ರೆ, ಎಲ್ಲಾರು ಬಂದ್ಬಿಟ್ಟವ್ರೆ ಡಿಸೈರ್ ಗಾಡಿಗಳಿಗೆ.
ಓಕೆ, ಬುಕ್ಕಿಂಗ್? ಹಾಂ ಹಾಂ
ಹಾ, ಸುಮ್ನೆ ಏನಕ್ಕೆ ವ್ಯಾಗನ್ ನೋಡ್ತೀರಾ? ಹೋಗೋ ತಗೊಳೋ ತಗೊಂತೀರಾ, ಸ್ವಲ್ಪ ದೊಡ್ಡ ಗಾಡಿ ತಗೊಂಬಿಡಿ, ಆರಾಮೋದು, ಲೈಫ್ ಟೈಮ್ ಇಟ್ಕೋಬಹುದು.
ಹಾಂ
ಮತ್ತೆ ಇನ್ನೊಂದೇನು, ನಿಮ್ಗೆ ಇವಾಗ ಟೆನ್ಯೂರ್ ಕಂಪ್ಲೀಟ್ ಆಗಿದ ತಕ್ಷಣ ಆಲ್ ಇಂಡಿಯಾ ಪರ್ಮಿಟ್ ಮಾಡ್ಕೊಡ್ತೀನಲ್ವಾ, ಆಲ್ ಇಂಡಿಯಾ ಪರ್ಮಿಟ್ ಓಡ್ಕೋಬಹುದು ನೀವು.
ಓಕೆ.
ಎಲ್ಲಾ ಎಲ್ಲ ಇಂಟರ್ಸಿಟಿ ಎಲ್ಲ ಓಡ್ಕೋಬಹುದು ಕರ್ನಾಟಕ ಆಚೆ ಕಡೆ.
ಹಾಂ, ಬಟ್ ಈಗ ಡ್ಯೂಟಿ ಆಗಬೇಕಲ್ಲ ಸರ್ ನಿಮಗೆ, ಮೂವತ್ತ್ಮೂರು ಸಾವಿರ ಕಟ್ಟಿ ನಾವು ಹೆಂಗೆ ಉಳಿಯುತ್ತೆ ಅಂತ ಅದೊಂದು ಭಯ ಇರುತ್ತೆ.
ಹಾ, ಇನ್ನೇನ್ ಬೇಕು? ಹಾ, ಯಾವ್ದು? ಅದಕ್ಕೆ ಅಲ್ವಾ ನಿಮ್ಗೆಲ್ಲ ಆಪ್ಷನ್ ಕೊಟ್ಟಿರೋದು. ಬರೀ ಊಬರೇ ಮಾಡಿ ಅಂತ ಹೇಳ್ತಾ ಇಲ್ವಲ್ಲ ನಾವು.
ಹಾಂ, ಈಗ ಊಬರ್ ಕೊಡೋ ರೇಟ್ ನೀವು ನಿಮಗೆ ಗೊತ್ತಲ್ಲ ಅಣ್ಣ.
ಅಲ್ಲ ಅಲ್ಲ, ನಾನೇನ್ ಹೇಳ್ತಿರೋದು, ಅದಕ್ಕೆ ನಾವು ನಿಮ್ಗೆ ಬರೀ ಊಬರೇ ಮಾಡ್ಕೊಳ್ಳಿ ಅಂತ ಹೇಳ್ತಿಲ್ಲ.
ಓಕೆ.
ನೀವು ಯಾವ್ದ್ ಬೇಕಾದ್ರೂ ಮಾಡ್ಕೊಳ್ಳಿ, ನಿಮ್ಗೆ ಪರ್ಸನಲ್ ಸಿಕ್ಕಿದ್ರು ಮಾಡ್ಕೊಳ್ಳಿ. ಔಟ್ ಸ್ಟೇಷನ್ ಬಂತ ಔಟ್ ಸ್ಟೇಷನ್ ಹೋಗಿ.
ಹಾಂ
ನಾನೊಂದು ಅಪ್ಲಿಕೇಶನ್ ಹೇಳ್ತೀನಿ, ಇನ್ ಡ್ರೈವ್ ಅಂತ ಒಂದು ಅಪ್ಲಿಕೇಶನ್ ಇದೆ, ಅದ್ರಲ್ಲಿ ನೀವು ಇದಾಕೊಳ್ಳಿ, ಏನೋ ಔಟ್ ಸ್ಟೇಷನ್ ಬೆಜ್ ಅನ್ ಕೊಡ್ತಾನ ಅವನು, ಆಯ್ತಾ?
ಹಾಂ ಎಲ್ಲಿ ನಾನು ಇನ್ಡ್ರೈವ್ ಮಾಡ್ತೀನಿ ಸರ್, ನಮ್ಮದು ಒಂದು ಕಾರ್ ಐತೆ ಬೇರೆದು, ಬಟ್ ಬರೀ ಫೇಕ್ ಡ್ಯೂಟಿ ಬರುತ್ತೆ ಸರ್ ಅದರಲ್ಲಿ, ಬರೀ ಫೇಕ್ ಡ್ಯೂಟಿ ಬರುತ್ತೆ.
ಹಾ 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 ಹಾ
ಮೈಸೂರಿಗೆ ಇಲ್ಲಿಂದ ಎರಡು ಸಾವಿರ ರೂಪಾಯಿ ಹಾಕಿರ್ತಾರೆ, ಯಾರು ಹೋಗ್ತಾರೆ ಸರ್ ಎರಡು ಸಾವಿರ ರೂಪಾಯಿಗೆ?
ಹಾ ಹೌದಾ? ಅಲ್ಲ, ಕೆಲವೊಂದು ಆಗ್ತಾವ ಹಂಗಂತ.
ಹಾಂ ಹಾಂ
ಇಲ್ಲ, ನಾನ್ ಮೊನ್ನೆ ನೋಡಿದಾಗ ಇಲ್ಲೇ ಏರ್ಪೋರ್ಟ್ ರೋಡ್ ಅಲ್ಲಿ ಯಾರೋ ಒಬ್ರು ನಮ್ಮ ಗೊತ್ತಿರೋನೇ ಹಾಕೊಂಡಿದ್ದು ಇಂಟರ್ ಅಂತ, ಅವನೇ ಹೇಳಿದ್ ನನ್ಗೆ, ನೋಡ್ ಗುರು ಯಾರಾದ್ರು ಇದ್ರೆ ಈ ಇಂಡ್ರೈವ್ ಹೇಳು, ಪಾಪ ಒಳ್ಳೆ ಡ್ಯೂಟಿ.
ಹಾಂ
ಅವನಿಗೆ ಮೈಸೂರಿಗೆ ನಾಲ್ಕು ಸಾವಿರ ಕೊಟ್ಟಿದ್ರು.
ಓಕೆ.
ಹಾ, ಒನ್ ವೇ ಡ್ರಾಪೇ ಅದು.
ಹ್ಞೂ
ಬರ್ಬೇಕಾದ್ರೆ ಅವ್ನು ಯಾವ್ದನ್ನ ಹಾಕೊಂಡ್ ಬರ್ಬೇಕು, ಆಯ್ತಾ? ಒನ್ ವೇ ಡ್ರಾಪೇ ಅವ್ನ್ ನಾಲ್ಕು ಸಾವಿರ ಕೊಟ್ಟಿದ್ರು ಮೈಸೂರಿಗೆ.
ಅದೇ.
ಇನ್ ಯಾವ್ದೋ ಇನ್ನೊಬ್ರಿಗೆ ಚಿತ್ರದುರ್ಗ ಬಂದಿತ್ತು, ಅವ್ರಿಗೆ ಬಂದು ಏಳುವರೆ ಸಾವಿರ ಕೊಟ್ಟಿದ್ನು.
ಹಾಂ ಹಾಂ.
ಸೊ ಆ ತರ ಯಾವ್ದನ ಒಂದು ಪರ್ಸನಲ್ ಲೋನ್ ಒಂದ್ಸಲ ಹಾಕೊಂಡ್ಬಿಡ್ಬೇಕು ನೀವು.
ಹ್ಞೂ ಆಗ ಸರ್ ಇದು
ಏನಾಗುತ್ತೆ ಗೊತ್ತಾ, ಇವಾಗ ಇವ್ರೆ ಲಾಸ್ಟ್ಗೆ ಗಾಡಿ ನಿಮ್ಗೆ ಓನ್ ಆಗೋದ್ ನೋಡ್ಬೇಕಷ್ಟೇ ನೀವು. ಯಾವ್ದು ಹೆಂಗನ ಇರ್ಲಿ, ಇವಾಗ ಒಬ್ಬ ಊಬರೇ ಅಂತೆಲ್ಲ ನೀವೆಲ್ಲಾನು ಮಾಡ್ಕೊಂಡು ನಿಮ್ದು ಯಾವ್ದನ ಒಂದ್ ಎರಡ್ ಮೂರ್ ಪರ್ಸನಲ್ ಇಟ್ಕೊಂಡ್ಬಿಟ್ರೆ ತಿಂಗಳಿಗೆ, ಇವಾಗ ಈ ಪರ್ಸನಲ್ ಹೆಂಗ್ ಇಟ್ಕೋಬೇಕು, ಇವಾಗ ಡ್ಯೂಟಿ ಮಾಡ್ತಾ ಇರ್ತೀರಾ, ಓಲಾನೋ ಊಬರೋ ಯಾವ್ದೋ ಒಂದ್ರಲ್ಲಿ ಒಳ್ಳೆ ಕಸ್ಟಮರ್ ಸಿಗ್ದ, ತುಂಬಾ ಚೆನ್ನಾಗಿ ಪರಿಚಯವಾಗಿ ಮಾತಾಡಿದ್ನು, ನೀವು ಅವ್ರಿಗೆ ಹೇಳ್ಬಿಡ್ಬೇಕು, ಸರ್ ನೆಕ್ಸ್ಟ್ ಟೈಮ್ ಬುಕ್ ಮಾಡ್ಕೋಬೇಡಿ, ಯಾವ್ದನ ನೋಡಿಪ್ಪ ನಿಮ್ಗೆ ಡ್ಯೂಟಿ ಬೇಕಾ ನಾನು ಪರ್ಸನಲ್ ಕಾಲ್ ಮಾಡಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ರೆ, ಅವನ್ ಅಂತ ಅವ್ರನ್ನ ಒಂದ್ ಹತ್ತು ಜನ ಇಟ್ಕೊಂಡ್ಬಿಟ್ರೆ ನೀನು ನಿನ್ ನಿನ್ಗೆ ಇ ಎಂ ಐ ದುಡ್ಡು, ನಿಂದು ಸಿ ಎನ್ ಜಿ ದುಡ್ಡು ಅದರಲ್ಲೇ ಮಾಡ್ಕೊಂಡ್ಬಿಡ್ಬೋದು ಗೊತ್ತಾ.
ಹಾಂ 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 ಓಕೆ ಹ್ಞೂ ಹಾಂ ಹಾಂ
ಇದ್ರಲ್ಲಿ ನಿನ್ನ ಆಪಲ್ ದುಡಿಯೋ ದುಡ್ಡು ಎಲ್ಲ ನಿನ್ ಪರ್ಸನಲ್ಗೆ ಎತ್ತಿಕೋಬಹುದು.
ಮಾಡ್ಬೋದಾ ಸರ್? ಹ್ಞೂ ನಾಲ್ಕು ವರ್ಷದಲ್ಲಿ ಗಾಡಿನ ಹೆಂಗಾಗಿರ್ತವೆ ಸರ್ ಅಂದರೆ ಹದಿನಾರು ಹದಿನೇಳು ಲಕ್ಷ ಬಿದ್ದುಬಿಡ್ತಲ್ಲ ಅಂತ.
ಆ ಹಾ ಅಷ್ಟವರೆಗೂ ಬೀಳುತ್ತೆ. ಯಾಕಂದ್ರೆ ಮೇನ್ ನಮ್ದೇ ಇರುತ್ತಲ್ವಾ ಡಾಕ್ಯುಮೆಂಟೇಶನ್.
ಓಕೆ.
ನಾಲ್ಕು ವರ್ಷ ನಿಮ್ಮ ಹತ್ರ ಏನು ಕೇಳೋದಿಲ್ವಲ್ಲ, ಏನ್ ಕೇಳ್ತೀವಿ, ಬರೀ ಸಾವಿರದ ನೂರು ರೂಪಾಯಿ ಕೇಳ್ತೀವಿ ಅಷ್ಟೇ, ಬೇರೆ ಏನ್ ಕೇಳ್ತೀವಿ ಹೇಳಿ ನಿಮ್ಮ ಹತ್ರ?
ಹಾಂ ಹ್ಞೂ ಅದೇ ಸರ್, ಅಂದರೆ ನೀವು ಫಿಕ್ಸೆಡ್ ಆಗಿ ಈಗ ತಿಂಗಳ ತಿಂಗಳ ಒಂಥರ ಇ ಎಮ್ ಐ ಟೈಪ್ ಇದ್ಬಿಡಿ.
ಏನು ಕೇಳಲ್ಲ. ಅದು ಆಪ್ಷನ್ ಕೊಡ್ಬೇಕಂತಾನೆ ಇದ್ವಿ, ಬಟ್ ಏನಾಗಿದೆ ಗೊತ್ತಾ, ಆ ತರ ಕೊಡ್ಬೇಕು ಅಂದ್ರೆ ಏ, ನಮ್ಮ ಆಫೀಸಲ್ಲಿ ಮೊದ್ಲಿಂದಾನು ಇವಾಗ ಹನ್ನೆರಡು ವರ್ಷದಿಂದಾನು ನಾವು ಗಾಡಿಗಳು ಕೊಟ್ಟಿದೀವಿ, ಗಾಡಿಗಳು ಸ್ವಂತ ಮಾಡಿ ಕೂಡ ಕೊಟ್ಟಿದೀವಿ.
ಹಾಂ ಓಕೆ. ಹಾಂ
ಅವಾಗ ಇವಾಗವರ್ಗು ನಾವು ಯಾವತ್ತು ಮಂತ್ಲಿ ಆಪ್ಷನ್ ವೀಕ್ಲಿ ಆಪ್ಷನ್ ನಾವು ಕೊಟ್ಟಿಲ್ಲ. ಇವಾಗ ಹೊಸದಾಗಿ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಅದು ಮಾರ್ಕೆಟ್ ಅಲ್ಲಿ ನಮ್ದು ಒಂದು ಗ್ರೇಡ್ ಡೌನ್ ಆಗ್ಬಿಡುತ್ತೆ ಅಂತ ಅವರು ನಮ್ಮ ಮ್ಯಾನೇಜ್ಮೆಂಟ್ ಡೈಲಿನೇ ಕಟ್ಸ್ಕೊಂಡ್ಬಿಟ್ರಪ್ಪ ಅದೇನಿದ್ರು ಅದು.
ಹಾಂ ಹಾಂ
ಯಾಕಂದ್ರೆ ಡೈಲಿ ಕಟ್ಕೊಂಡ್ರೆ ನಿಮ್ ನಮ್ಗಿಂತ ನಿಮ್ಗೆ ಅನುಕೂಲ ಅದು.
ಹಾಂ ಓಕೆ ಸರ್. ಸರ್ ಇದು ಮೇನ್ ಬ್ರಾಂಚ್ ಬಂದು ಎಲ್ಲಿ ಬಸ್ ಸರ್ ಬರೋದು ಇದು?
ಯಾಕಂದ್ರೆ ಯಾವ್ದು
ಇದು ಡೆಲ್ಲಿನಾ ಇದು?
ಯಾವ್ದು ಇಲ್ಲ ಇಲ್ಲ ಇಲ್ಲೇ ಆ ಮೇನ್ ಬಂದು ನಿಮ್ಗೆ ನಾಲ್ಕಾದ್ ನಮ್ದು ಬ್ರಾಂಚ್ಗಳು ಬೇಜಾರ್ ಬಿಡಿ, ಚೆನ್ನೈಲಿ ಐತೆ, ಹೈದರಾಬಾದ್ ಐತೆ, ಡೆಲ್ಲಿಯಲ್ಲಿ ಐತೆ.
ಹಾಂ
ಇವಾಗ ನೀವು ಇಲ್ಲಿ ಬೆಂಗಳೂರಲ್ಲಿ ಬಂದು ಇಲ್ಲೇ ಬಾಗ್ಲು ಕ್ರಾಸ್ ಅಲ್ಲಿ ಇರೋದು.
ಓಕೆ. ಈಗ ಆಲ್ರೆಡಿ ಕಾರ್ಗಳು ಕೊಡ್ತಿದ್ದೀರಾ ಅಥವಾ ಬರೀ ಬುಕ್ಕಿಂಗ್ ತಗೋತೀರಾ ಸರ್?
ಬುಕಿಂಗ್ಸ್ ಆಗೋಗ್ತಾ ಇದೆ ಬ್ರದರ್, ಬುಕಿಂಗ್ಸ್ ಕ್ಲೋಸ್ ಆಗಿದೆ ಅಂದ್ರೆ ಇವಾಗ ಆರ್ಡರ್ ಆಗ್ತಾ ಇದೀವಿ ಗಾಡಿಗಳು.
ಹಾಂ ಓಕೆ.
ಈ ಮಂತ್ ಎಂಡ್ಗೆ ಗಾಡಿಗಳು ಬಂದ್ಬಿಡ್ತಾ ಇದಾವೆ ಆಯ್ತಾ.
ಹಾಂ ಹಾಂ
ನೀವು ಗಾಡಿ ಬುಕ್ ಮಾಡ್ಕೊಂಡು ಡೌನ್ ಪೇಮೆಂಟ್ ಮಾಡ್ಕೊಳಕ್ಕೂ ನಿಮ್ಗೆ ಬರೀ ರೆಡಿ ಮಾಡ್ಕೊಳಕ್ಕೂ ಬರೀ ಇಪ್ಪತ್ತು ದಿನ ಟೈಮ್ ಇದೆ ನಿಮ್ಗೆ.
ಸರಿ.
ಇಪ್ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಟೈಮ್ ಇದೆ.
ಹಾಂ ಹಾಂ
ಅಷ್ಟ್ರೊಳಗಡೆ ರಿಮೈನಿಂಗ್ ಅಮೌಂಟ್ ರೆಡಿ ಮಾಡ್ಕೊಂಡು ಬಂದು ಡೌನ್ ಪೇಮೆಂಟ್ ಮಾಡ್ಕೊಂಡ್ರೆ ಬಂದಿದ್ದು ಬಂದಿದ್ದು ನೆಕ್ಸ್ಟ್ ಡೇ ಅದು ಥರ್ಡ್ ಡೇ ನಿಮ್ಗೆ ಗಾಡಿ ಡೆಲಿವರಿ ಕೊಡ್ತೀವಿ.
ಹಾಂ
ಶೋರೂಮ್ ಅಲ್ಲಿ ಹೋಗಿ ಡೆಲಿವರಿ ತಗೋಬೇಕು ನೀವು.
ಓಕೆ. ಡೈರೆಕ್ಟ್ ಶೋರೂಮಿಂದ ಡೆಲಿವರಿ ತಗೊಳ್ಳೋದು?
ಹಾ ಹೌದಾ?
ಡೈರೆಕ್ಟ್ ಶೋರೂಮಿಂದ ಡೆಲಿವರಿ ತಗೊಳ್ಳೋದಾ?
ಡೈರೆಕ್ಟ್ ಡೈರೆಕ್ಟ್ ಶೋರೂಮ್ ಅಂತ ನೀವು ವಿತ್ ಫ್ಯಾಮಿಲಿ ಕರ್ಕೊಂಡೋಗಿ, ನಿಮ್ ಫ್ಯಾಮಿಲಿ ಮೆಂಬರ್ಸ್ ಕರ್ಕೊಂಡೋಗಿ ಡೆಲಿವರಿ ತಗೊಳ್ಳಿ.
ಓಕೆ.
ನೋಡಿ, ಆಪರ್ಚುನಿಟಿ ಮತ್ತೆ ಮತ್ತೆ ಬರಲ್ಲ. ಇನ್ನೊಂದು ಮಾರ್ಕೆಟ್ ಅಲ್ಲಿ ಯಾರು ಡಿಸೈರ್ ಕೊಡ್ತಾ ಇಲ್ಲ ಮೇನ್ ಅಲ್ವಾ, ಎಲ್ಲ ವ್ಯಾಗನಾರ್ ಕೊಡ್ತಾವ್ರೆ.
ಹೌದು ಅದೇ.
ಕೊಂಡು ಎಷ್ಟ್ ಮಾತ್ರ ಡ್ಯೂಟಿ ಮಾಡ್ತಾರೆ. ಇದ್ರಲ್ಲಾದ್ರೆ ನಾಲ್ಕು ಕ್ಯಾಟಗರಿ ಡ್ಯೂಟಿ ಮಾಡ್ಕೋಬಹುದು. ಆ ಸಡಾನು, ಔಟ್ ಸ್ಟೇಷನ್, ಇಂಟರ್ ಸಿಟಿ, ಆಮೇಲೆ ನಿಮ್ಗೆ ಪ್ರೀಮಿಯರ್, ಆ ಓಲಾ ಪ್ರೈಮು
ಹಾಂ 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 ಸರ್ ಯಾವ ಕಲರ್ ಸರ್ ಕೊಡ್ತಾ ಇರೋದು?
ಎಲ್ಲ. ವೈಟ್ ವೈಟ್ ಒಂದೇ, ವೈಟ್ ಒಂದೇ.
ವೈಟ್ ಒಂದೇನಾ?
ನಮ್ಗೆ ಈ ಕಮರ್ಷಿಯಲ್ ಫೀಲ್ಡ್ ಎಲ್ಲ ಬರೀ ವೈಟ್ ಕಲರ್ ಬಾಸ್ ಬರೋದು.
Okay bro.
Fleet fleet ಎಲ್ಲಾನು ಬರೀ ವೈಟ್ ಕಲರ್ ಬರೋದು.
ಹಾಂ ಹಾಂ
ಮಾಡ್ಕೊಳ್ಳಿ, ಜಾಸ್ತಿ ಎಲ್ಲ ಏನು ಯೋಚನೆ ಮಾಡಕ್ ಹೋಗ್ಬಿಡಿ. ನಮ್ ಕೈಲಾಗಿದ್ದು ನಾವು ಸಹಾಯ ಮಾಡ್ತಾ ಇರ್ತೀವಿ. ಇವಾಗ ಅದೇನೋ ಕಷ್ಟ ಬೀಳೋದು ನಿಮ್ ಗಾಡಿ ಹೊಸ ಗಾಡಿ ಕಷ್ಟ ಬೀಳಿ.
ಹಾಂ ಹ್ಞೂ ಹೌದು ಬ್ರೋ. ಬಟ್ ಈಗ ಏನು ಅಗ್ರಿಮೆಂಟ್ ಆಗಿರುತ್ತಲ್ಲ ಸ್ಟಾರ್ಟಿಂಗ್ ಮೊದಲೇ ಬಾಂಡ್ ಪೇಪರ್ ಅಗ್ರಿಮೆಂಟು?
ಹೌದೌದು, ಆಗತ್ತೆ ಆಗತ್ತೆ.
ಹಾಂ ಓಕೆ ಬ್ರೋ, ಆಯಿತು.
ಓಕೆನಾ?
Okay bro.
So I mean ಇವಾಗ ಯಾವಾಗ ಮಾಡ್ಕೋತೀರಾ? ಈ ಬುಕಿಂಗ್ಸ್ ಕ್ಲೋಸ್ ಆಗ್ಬಿಟ್ರೆ ಮತ್ತೆ ನನ್ಗೆ ನೀವು ಬೇಜಾರ್ ಮಾಡ್ಕೋಬಾರ್ದು, ನಾನು ನಿಮ್ಗೆ ಹೇಳಕ್ಕೂ ಬೇಜಾರ್ ಆಗ್ಬಾರ್ದು ನನ್ಗೆ ಅದಕ್ಕೆ.
ಇಲ್ಲ ಬ್ರೋ, ಕಾಲ್ ಮಾಡ್ತೀನಿ. ನಾನೊಂದು ಒಂದೇ ಒಂದು ಇನ್ಫಾರ್ಮ್ ಬೇಕಿತ್ತು ನಮಗೆ, ಸೊ ಅದಕ್ಕೆ ಕಾಲ್ ಮಾಡಿದ್ದೆ.
ಹಾ.
ಯೂಟ್ಯೂಬ್ಗೊಂದು ಇನ್ಫಾರ್ಮ್ ಬೇಕಿತ್ತು ನಿಮ್ಮ ಕಂಪ್ನಿದು.
ಯಾವುದು?
ಮಾಮೂಲಿ ಈಗ ನಿಮ್ಮ ಮೆಗಾದಲ್ಲಿ ಶಿಫ್ಟ್ ಕೊಡ್ತಿದ್ದೀರಲ್ಲ, ಸೊ ಸ್ವಲ್ಪ ಜನ ಕೇಳಿದ್ರು ಅದ್ರ ಬಗ್ಗೆ ಇನ್ಫಾರ್ಮ್.
ಹಾ ಹಾ.
ಸೊ ಅದಕ್ಕೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಅಂದ್ಬಿಟ್ಟು ವಿಡಿಯೋ ಮಾಡ್ತಿದ್ದೆ. ಸೊ ನಾನು ನಾನು ಕಾಲ್ ಮಾಡ್ತೀನಿ ಬ್ರೋ ನಿಮಗೆ.
ಓಕೆ.
Okay bro.